ಆಮೇಲೆ ಒಂದು ಈ ಗೊನೆ ಈ ಈ ಗೊನೆ ಬಂದಂಗೆ ಆ ಗೊನೆಯಲ್ಲಿ ಬರಲ್ಲ ಸರ್.
ಹೌದು.
ಸೊ ಅದನ್ನೆಲ್ಲ ಮ್ಯಾನೇಜಬಲ್ ಮಾಡ್ಕೊಂಡು ಈಗ ಚಿಕ್ಕ ಸಣ್ಣದಾಗಿ ಬಂದಿದೆ ಗೊನೆ ಅಂದದನ್ನ ಹಣ್ಣು ಮಾಡಿ ಚಿಪ್ಸ್ ಮಾಡ್ತೀವಿ. ದೊಡ್ಡದಾಗಿ ಚೆನ್ನಾಗಿದೆ ಅನ್ನೋ ಹಣ್ಣನ್ನ ಹಣ್ಣು ಮಾಡಿ ಮಾರಾಟ ಮಾಡ್ತೀವಿ. ಸೊ ಆ ಥರ ಅದು ಬಂದಂಗೆ ಸ್ವೀಕಾರ ಮಾಡಿದ್ದೀವಿ. ಅದರಲ್ಲಿ ಈ ಥರ ಕತ್ತಿ ಕಂದು ಅಂತ ಬರುತ್ತೆ ಸರ್.
ಇದು ಕತ್ತಿ ಕಂದ.
ಹಾಂ, ಕತ್ತಿ ಕಂದು ಇದ್ರ ಈ ಥರ ಬರುತ್ತೆ.
ಹಾ.
ಈ ಕಂದನ್ನ ನಾವು ಹಾರ್ವೆಸ್ಟ್ ಮಾಡಿಕೊಂಡು ಬೇರೆ ಎಲ್ಲಿ ಬೇಕು ಅಲ್ಲಿಗೆ ಪ್ಲಾಂಟೇಶನ್ ಮಾಡ್ಕೋತೀವಿ.
ಓ, ಅದನ್ನ ತಕ್ಕಂತೀರಾ?
ಇದರಲ್ಲಿ ನೀರ್ ಕಂದು ಅಂತ ಬರುತ್ತೆ.
ಹಾ.
ಅದು ಈ ಈ ಥರ ಕಾಂಡ ದಪ್ಪಾಗಿ ಮೇಲ್ಗಡೆ ತುದಿ ಭಾಗ ಸಣ್ಣ ಆಗಿ ಬರೋ ಥರ ಇರಲ್ಲ, ಅದನ್ನ ಹಾಕಿದ್ರೆ ವೇಸ್ಟ್ ಆಗ್ತದೆ.
ಹಾ.
ಸೊ ಆ ಥರ ಇರೋದ್ರಿಂದ ನಾವು ಕತ್ತಿ ಕಂದನ್ನ ಸೆಲೆಕ್ಟ್ ಮಾಡಕೋತೀವಿ. ನೋಡಿ, ಇದನ್ನೆಲ್ಲ ತ್ಯಾಜ್ಯ ಕೂದು ಇಲ್ಲಿ ಸಾಲ್ ಮಾಡಿ ನಾವು ಹಾಕೊಂಡಿರೋದ್ರಿಂದ ಸೊ ತುಂಬಾ ಉತ್ಕೃಷ್ಟವಾದ ಗೊಬ್ಬರ ತಯಾರಾಗ್ತದೆ ಒಳಗಡೆ. ಸೊ ಇದ್ರ ಕೆಳಗಡೆ ಹಸಿ ಸೆತ್ತೆ ಎಲ್ಲ ಹಾಕ್ತಾ ಇರ್ತೀವಿ ಇದ್ರ ಮೇಲೆ. ಸೊ ಇದೆಲ್ಲನೂ ಹಾಕಿ ನಾವು ಮಾಡೋದ್ರಿಂದ ಬೆಳೆಗಳಿಗೆ ಮತ್ತೆ ಈ ತೆಂಗಿನ ಮರದ ಬೇರು ಇಲ್ಲೆಲ್ಲ ಬಂದಿರುತ್ತೆ. ಸೊ ಅದಕ್ಕೇನು ಸಾರಾಂಶ ಬೇಕೋ ಅದನ್ನ ಹುಡ್ಕೊಂಡು ತಗೊಳ್ಳೋ ಥರ ಒಂದು ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ ಸರ್. ಸೊ ಅದಕ್ಕೋಸ್ಕರ ಪ್ರತಿ ತ್ಯಾಜ್ಯನ ನಾವು ಅಲ್ಲಲ್ಲಿ ಗುಂಪು ಮಾಡಿ ಗುಂಪು ಮಾಡಿ ಹಾಕೊಂಡು ಬೆಳೆಗಳಿಗೆ ತೊಂದರೆ ಆಗದಿರೋ ರೀತಿ ಶೇಖರಣೆ ಮಾಡ್ಕೊತಾ ಇದ್ದೀವಿ.
ನಮಸ್ಕಾರ ನನ್ನ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್. ನಾನೀಗ ಎಚ್ ಡಿ ಕೋಟೆ ಬಳಿ ಉಮ್ಮರ್ಗಳ್ಳಿ ಅಂತ ಒಂದು ಊರಿದೆ. ಸೊ ಇಲ್ಲಿ ಬಂದಿದ್ದೀನಿ. ಇಲ್ಲೊಬ್ರು ರೈತರು ನನಗೆ ಏನಾದ್ರೂ ಕೊಡಿ ಸರ್ ನೀವು, ನಾ ಅದ್ರ ಒಂದು ಮೌಲ್ಯ ಮೌಲ್ಯವರ್ಧನೆ ಮಾಡ್ತೀನಿ ಅಂತ ಪಣ ತೊಟ್ಟು ನಿಂತಿದ್ದಾರೆ. ಬನ್ನಿ, ಆ ರೈತರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ. ಇದ್ ನೋಡಿದ್ರೆ ಇದೇನು ಅಂತ, ಈ ಗುಡ್ಡೆ ಇವ್ರು ಯಾ ಯಾವ್ದು ಬಾಳೆ ಇವ್ರಿಗೆ ಬೇಡ ಅಂತ ಅನ್ಸುತ್ತಲ್ಲ, ಆ ಬಾಳೆಹಣ್ಣು ಈ ತರ ಕಟ್ ಮಾಡಿ ಇವ್ರ ಜಾಗದಲ್ಲಿ ಹಾಕ್ತಾರೆ. ಬನ್ನಿ, ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ ತಗೊಳೋಣ. ನಾವೆಲ್ಲ ಏನ್ ಮಾಡ್ತೀವಿ ನೋಡಿ, ಈ ಗಿಡಗಳನ್ನ ಹಾಕ್ಬಿಟ್ಟು ಇದ್ರಲ್ಲೂ ಬಾಳೆ ಬೆಳಿತೀವಿ. ಬಟ್ ಇವರು ಇದನ್ನ ವೇಸ್ಟ್ ಅಂತ ಹಾಕ್ತಾ ಇದ್ರು. ಏನಕ್ಕೆ ಇದು ವೇಸ್ಟ್, ಏನಕ್ಕೆ ಈ ತರ ಹಾಕಿದ್ದಾರೆ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ನೋಡೋಣ. ಬನ್ನಿ ಹೋಗೋಣ ಮತ್ತೆ ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಯೋಗೀಶ್ ಅಂತ, ಬೊಮ್ಮರಗಳ್ಳಿ, ಎಚ್ ಡಿ ಕೋಟೆ ತಾಲೂಕು, mysore ಜಿಲ್ಲೆ. ನಾನು ಕಳೆದ ಏಳೆಂಟು ವರ್ಷಗಳಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀನಿ. ಸಾವಯವ ಕೃಷಿನಲ್ಲಿ ತೆಂಗು, ಮಾವು, ಬೇರೆ ಬೇರೆ ಹಣ್ಣಿನ ಗಿಡಗಳಿದೆ. ಅದ್ರ ಜೊತೆಗೆ ಮುಖ್ಯ ಬೆಳೆಯಾಗಿ ಬಾಳೆ ಒಂದು ಹಾಕೊಂಡಿದ್ದೀನಿ. ಸೊ ಬಾಳೆನ ಪ್ರತಿ ವಾರ ಹಣ್ಣಾಗಿ ಮಾರಾಟ ಮಾಡ್ತೀವಿ. ಆ ಹಣ್ಣಾಗಿ ಮಾರಾಟ ಮಾಡೋದಲ್ದಲೆ ಇನ್ನೂ ಕೆಲವನ್ನ ನಮ್ಮದೇ ಕಾಯಿ ಇರೋದ್ರಿಂದ ಕೊಬ್ಬರಿ ಎಣ್ಣೆ ಮಾಡಿ ಆ ಹಣ್ಣನ್ನ ಏನು ಹೇಳ್ತೀವಿ, ಬಾಳೆ ಕಾಯಲ್ಲಿ ಚಿಪ್ಸ್ ಮಾಡ್ತಾರೆ ಎಲ್ಲ. ನಾ ಏಲಕ್ಕಿ ಬಾಳೆನೆ ಬಳಸಿ ಚಿಪ್ಸ್ ಮಾಡ್ತೀನಿ. ಅದು ಹೇಗೆ ಮಾಡ್ತೀವಿ ಅಂದರೆ, ಇದು ಹಣ್ಣಿಗೆ ಬಂದಂಥ ಸಂದರ್ಭದಲ್ಲಿ ಕಲರ್ ಹಳದಿ ಬರುತ್ತೆ, ಆ ಟೈಮಲ್ಲಿ ಚಿಪ್ಸ್ ಮಾಡ್ತೀವಿ ಸರ್. ಸೊ ಅದು ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಮೂವ್ ಆಗ್ತದೆ, ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ.
ಮುಖ್ಯ ಬೆಳೆಯಾಗಿ ಬಾಳೆ ಮಾಡಿಕೊಂಡು ಮಾರಾಟ ಮಾಡ್ತಾ ಇದ್ದೀವಿ
ಬಾಳೆ ಬೆಳೆ ಮಾಡ್ತಾರೆ. ಓಕೆ ಸರ್, ಒಟ್ಟು ಎಷ್ಟು ಬಾಳೆ ಕಂದುಗಳು ನಿಮ್ಮಲ್ಲಿದೆ ಸರ್ ಇಲ್ಲಿ?
ಸರ್. ಸರಿ ಸುಮಾರು ಒಂದು ಏಳ್ನೂರಿಂದ ಎಂಟುನೂರು ಬಾಳೆ ಕಂದಿದೆ ಸರ್.
ಕಂದು ಇದು ಒಟ್ಟು ಎಷ್ಟು ಎಕರೆ ತೋಟ ಸರ್?
ಎರಡೂವರೆ ಎಕರೆ ತೋಟ ಸರ್.
ಎರಡೂವರೆ ಎಕರೆ ತೋಟ.
ಎರಡೂವರೆ ಎಕರೆ ತೋಟ ಮಧ್ಯ ಮಧ್ಯದಲ್ಲಿ ಹಾಕೊಂಡಿದ್ದೀವಿ.
ಓಕೆ. ಹಾಂ,
ಹಂಗಾಗಿ ಏಳ್ನೂರಿಂದ ಎಂಟುನೂರು ಬಾಳೆ ಕಂದು ಹಾಕಿದ್ದೀವಿ. ಅದು ಕೂಡ ಸ್ಟೆಪ್ ಬೈ ಸ್ಟೆಪ್ ಇದೆ.
ಅಂದರೆ ಯಾವ ಥರ ಸರ್ ಸ್ಟೆಪ್ ಬೈ ಸ್ಟೆಪ್ ಅಂದರೆ?
ಒಂದು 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 ಎರಡು ಲೈನ್ಗೆ ಬಾಳೆ ಹಾಕೊಂಡಿರ್ತೀವಿ.
ಹ್ಞೂ.
ಅದು ಕಟಾವಾಗಿ ಕೂಳೆ ಆಗೋ ಟೈಮಲ್ಲಿ ಇನ್ನೊಂದು ಕಡೆ ಬರಬೇಕು. ಆ ಥರ ಸ್ಟೆಪ್ ಬೈ ಸ್ಟೆಪ್ ಎಂಟೈರ್ ತೋಟ ಕೂಡ ಮಾಡ್ಕೊಂಡಿದ್ದೀವಿ.
ಓ, ಅಂದರೆ ನಿರಂತರವಾಗಿ ಬಾಳೆ ಇರ್ಬೇಕು ನಿಮ್ಮ ಹತ್ರ,
ಪ್ರತಿ ವಾರ ನಿರಂತರವಾಗಿ ಬಾಳೆ ಇರಬೇಕು. ಪ್ರತಿ ವಾರ ನನಗೆ ನಮ್ಮ ಸಾವಯವ ಸಂತೆನಲ್ಲಿ ಮಾರಾಟ ಮಾಡಲಿಕ್ಕೆ ಮತ್ತು ಚಿಪ್ಸ್ ಮಾಡಲಿಕ್ಕೆ ಒಂದು ಐದರಿಂದ ಆರು ಗೊನೆ ಬೇಕು. ಐದರಿಂದ ಆರು ಗೊನೆ ಬರೋ ಥರದಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು ಸರ್.
ಓಕೆ.
ಇದು ಗುಂಪು ಬಾಳೆ ಮಾಡಿಲ್ಲ ನಾವು, ಸಾಲು ಬಾಳೆನೇ ಮಾಡ್ಕೊಂಡಿದ್ದೀವಿ.
ಸಾಲು ಬಾಳೆನ.
ಸಾಲು ಬಾಳೆನೇ ಮಾಡ್ಕೊಂಡಿದ್ವಿ.
ಹಾಂ ಹಾಂ.
ಸಾಲು ಬಾಳೆ ಮಾಡಿ ಅಂತರ ಹತ್ತತ್ತು ಅಡಿ ಕೊಟ್ಕೊಂಡಿದ್ದೀವಿ. ಗಿಡದಿ ಸಾಲಿಂದ ಸಾಲಿಗೆ ಇಪ್ಪತ್ತಡಿ ಕೊಟ್ಕೊಂಡಿದ್ದೀವಿ.
ಓ, ಸಾಲಿಂದ ಸಾಲಿಗೆ ಇಪ್ಪತ್ತಡಿ, ಗಿಡದಿಂದ ಗಿಡಕ್ಕೆ ಹತ್ತಡಿ.
ಇಪ್ಪತ್ತಡಿ, ಗಿಡದಿಂದ ಗಿಡಕ್ಕೆ ಹತ್ತಡಿ ಕೊಟ್ಟಿದ್ದೀವಿ.
ಓಕೆ, ಒಟ್ಟು ಏಳ್ನೂರು ಬಾಳೆ ಹಾಕ್ಕೊಂಡಿದ್ದೀರಾ.
ಏಳ್ನೂರು ಬಾಳೆ ಇದೆ.
ಹಾಂ ಸರ್, ನಿಮಗೆ ಏಲಕ್ಕಿ ಬದಲು ಇದು ಮಾಡ್ಬೋದಿತ್ತಲ್ಲ ಸರ್, ಈಗ ಚಿಪ್ಸ್ಗೆ ಅಂತಾನೆ ಒಂದು ಬಾಳೆಹಣ್ಣಿದೆ ಅಲ್ಲ, ಅದೇ ಮಾಡ್ಬೋದಿತ್ತಲ್ಲ, ಏನಕ್ಕೆ ಏಲಕ್ಕಿನೇ ಮಾಡಬೇಕು ಅಂತ ಅನಿಸ್ತು
ನೇಂದ್ರ ಎಲ್ಲ ಮಾಡ್ಬೋದಿತ್ತು. ಇಲ್ಲ, ಏಲಕ್ಕಿನೇ ಯಾಕೆ ಮಾಡಬೇಕು ಅಂದರೆ ನಮ್ಮದು ಮುಂಚೆ ಎಲ್ಲ ಏಲಕ್ಕಿ ಕಂದೇ ಇತ್ತು. ಹೊರಗಡೆಯಿಂದ ಕಂದು ತಂದು ಹಾಕಿ ಮಾಡೋದು ಬೇಡ ಅಂತೇಳಿ ಮಾಡ್ತಾ ಇದ್ವಿ ಜೊತೆಗೆ. ಆಮೇಲೆ ಯಾಕೆ ನೇಂದ್ರ ಬಾಳೆ ಆಲ್ಮೋಸ್ಟ್ ಆಲ್ ಚಿಪ್ಸಲ್ಲಿ ಫೇಮಸ್ ಆಗಿದೆ, ಏಲಕ್ಕಿ ಬಾಳೆನಲ್ಲೂ ಚಿಪ್ಸ್ ಚೆನ್ನಾಗಾಗತ್ತೆ ಅನ್ನೋದನ್ನು ತೋರಿಸೋಣ ಅಂತ ಹೇಳೋ ಉದ್ದೇಶದಿಂದನೇ ಮಾಡಿದ್ದೀವಿ.
ಮಾಡಿದ್ದು? ಓಕೆ. ಸೊ ಇದು ಪ್ರತಿಯೊಂದು ನೀವು ನಿಮ್ಮ ಏನೋ ಕಾರ್ಖಾನೆ ಥರ ಇಟ್ಕೊಂಡಿದ್ದೀರಾ, ಯಾವ ಥರ?
ಈ ಪ್ರತಿ ವಾರಕ್ಕಾಗೋಷ್ಟು ಮಾಡ್ತಾ ಇದ್ದೀವಿ.
ಹಾಂ
ಈಗ ಆ್ಯಕ್ಚುಲಿ ಮುಂದಾಲೋಚನೆ ಮಾಡಿದ್ದೀನಿ ಸರ್, ಕಾರ್ಖಾನೆ ಥರ ಮಾಡಿ ಚಿಪ್ಸ್ ಮಾಡೋಣ ಅಂತಲೇ ಮಾಡಿದ್ದೀನಿ.
ಹಾಂ
ಈ ಕೊಬ್ಬರಿ ಎಣ್ಣೆ ಮತ್ತು ಕೆಸುವಿನ ಗೆಣಸು ಮತ್ತು ಬಾಳೆ ಏನು ಇದು ಬರುತ್ತೆ ಗೊನೆ, ಅದು ಇಷ್ಟು ಸೇರಿ ಸಣ್ಣದಾಗಿ ಒಂದು ಔಟ್ಲೆಟ್ ಮಾಡೋ ಥರದಲ್ಲಿ ಇದ್ದೀನಿ.
ಚಿಪ್ಸು ಹ್ಞೂ
ಅದು ಯೋಜನೆಗೆ ಹಾಕೊಂಡಿದ್ದೀನಿ ಸರ್, ಮಾಡ್ತಾ ಇದ್ದೀನಿ.
ಹಾಕೊಂಡಿದ್ದೀರ ಮುಂದಕ್ಕೆ. ಓ, ಒಳ್ಳೇದಾಗಲಿ ಸರ್. ಆ್ಯಕ್ಚುಲಿ ರೈತರು ಇದೆ ಒಂದಷ್ಟು ಮೌಲ್ಯವರ್ಧನೆ ಮಾಡಿ ಬರಬೇಕು ಸರ್ ಆಚೆ.
ಹೌದು ಸರ್, ಮೌಲ್ಯವರ್ಧನೆ. ಹೌದು ಹೌದು ಹೌದು, ಖಂಡಿತ ಸರ್.
ಇಲ್ಲ ಸುಮ್ಮನೆ ಬಾಳೆಹಣ್ಣು ಕುಯ್ದೆ ನಾನು ಯಾರಿಗೋ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆ ಜಿ ಕೊಟ್ಟೆ ಅಂದರೆ ಏನಿಲ್ಲ ಅದರಲ್ಲಿ.
ಹೌದು ಸರ್, ಹೌದು.
ಹೌದು. ಹಾಂ ಸರ್, ಮತ್ತೆ ಇದು ನೀವು ಹೇಳಿದ್ರಲ್ಲ, ನಿಮಗೆ ಬಾಳೆಯಲ್ಲಿ ನೀವು ಏನೇನು ಸಮಸ್ಯೆಗಳನ್ನ ನೋಡಿದ್ದೀರ ಸರ್?
ಸರ್ ತುಂಬ ಸಮಸ್ಯೆ ಇದೆ ಸರ್. ಅದು ಅದು ಎಲೆ ರೋಗ ಬರುತ್ತೆ, ಹಳದಿ ಕಲರ್ ಆಗ್ಬಿಟ್ಟು ಒಣಗೋಗ್ತದೆ.
ಹಳದಿ ಕಲ್ ಈ ಥರ. ಹಾಂ,
ಆಮೇಲೆ ಗುಂಪು ಬಾಳೆ ಮಾಡಕ್ಕೆ ಹೋದ್ರೆ ಕಂದುಗಳಲ್ಲಿ ಬಾಳೆ ಕಂದು ಚಿಕ್ಕ ಆಗ್ಬಿಡ್ತದೆ, ಹಣ್ಣು ಸಣ್ಣ ಆಗ್ಬಿಡ್ತದೆ. ಸೊ ಆ ಥರ ಎಲ್ಲ ಪ್ರಾಬ್ಲಮ್ ಇದೆ. ನಾವು ಸಾಲು ಮಾಡಿಕೊಂಡು ಆಮೇಲೆ ಒಂದು ಈ ಗೊನೆ ಈ ಈ ಗೊನೆ ಬಂದಂಗೆ ಆ ಗೊನೆಯಲ್ಲಿ ಬರಲ್ಲ ಸರ್.
ಹೌದು.
ಸೊ ಅದನ್ನೆಲ್ಲ ಮ್ಯಾನೇಜಬಲ್ ಮಾಡ್ಕೊಂಡು ಈಗ ಚಿಕ್ಕ ಸಣ್ಣದಾಗಿ ಬಂದಿದೆ ಗೊನೆ ಅಂದದನ್ನು ಹಣ್ಣು ಮಾಡಿ ಚಿಪ್ಸ್ ಮಾಡ್ತೀವಿ. ದೊಡ್ಡದಾಗಿ ಚೆನ್ನಾಗಿದೆ ಅನ್ನೋ ಹಣ್ಣನ್ನು ಹಣ್ಣು ಮಾಡಿ ಮಾರಾಟ ಮಾಡ್ತೀವಿ. ಸೊ ಆ ಥರ ಅದು ಬಂದಂಗೆ ಸ್ವೀಕಾರ ಮಾಡಿದ್ದೀವಿ ನಾವು, ಅಂದಂಗೆ ಅದಕ್ಕೆ ಏನು ಮಾಡೋಕ್ಕೋಗಿಲ್ಲ ಸರ್.
ಹ್ಞೂ ಮಾಡಕ್ಕೆ ಹೋಗಿಲ್ಲ. ಕರೆಕ್ಟ್ ಸರ್, ಅದು ಅದು ಬಂದಂಗೆ ಮಾಡ್ಬೇಕು.
ಹಾಂ, ಅದಕ್ಕೆ ಹೌದು ಹೌದು.
ಹೌದು.
ಹದಿನೈದು ದಿನಕ್ಕೆ ಒಂದ್ಸರಿ ಗಂಜಲ ಒಂದೊಂದು ಸ್ಪ್ರೇ ಮಾಡ್ತೀನಿ ಸರ್ ಎಂಟೈರ್ ತೋಟಕ್ಕೆ.
ಹಾಂ,
ಅದಲ್ಲದೆ ಹುಳಿ ಮಜ್ಜಿಗೆ ಮಧ್ಯೆ ಮಧ್ಯೆ ನನಗೆ ಯಾವಾಗ ಅನಿಸುತ್ತೆ ಆವಾಗ ಸ್ಪ್ರೇ ಮಾಡ್ತೀನಿ.
ಮಾಡ್ತೀವಿ.
ಹಾಂ, ಅಮೃತ್ ಮಹಲ್ ಹಸು ಇದೆ ಒಂದು, ಅದರದ್ದು ಸಗಣಿ ಗಂಜಲ ಎಲ್ಲ ಇದಕ್ಕೆ ಬಳಸ್ತೀವಿ.
ಯಾವ ಹಸುಗಳಿದೆ ಸರ್ ನಿಮ್ಮ ಹತ್ರ? ಹಾಂ, ಸಗಣಿ ಗಂಜಲ ಪೂರ್ತಿ.
ಅದರದ್ದೇ ಹಾಲನ್ನು ಬಳಸಿ ತುಪ್ಪ ಮಾಡಿ ತುಪ್ಪನ ಮಾರಾಟ ಮಾಡ್ತೀನಿ.
ಹಾಂ,
ಸಾಧ್ಯವಾದಷ್ಟು ಮನೆಗೆ ಬಳಸ್ತೀನಿ. ತುಪ್ಪ ಮಾ ಮೊಸರನ್ನ ಮಾಡಿ ಮಜ್ಜಿಗೆ ತುಪ್ಪ ಮಾಡೋ ಸಂದರ್ಭದಲ್ಲಿ ಮಿಕ್ಕ ಮಜ್ಜಿಗೆನೆಲ್ಲ ತಂದು ಅದನ್ನ ಎಂಟೈರ್ ತೋಟಕ್ಕೆ ಸ್ಪ್ರೇ ಮಾಡ್ಕೋತೀವಿ.
ಓ ಸೂಪರ್ ಸರ್. ಸರ್ ಮತ್ತೆ ನೀವು ಇವಾಗ ಓಕೆ ಇಲ್ಲಿ ಎರಡು ಗೊನೆ ಬೆ ಎರಡು ಕಂದು ಬಿಟ್ಕೊಂಡಿದ್ರ, ಈ ಕರಿ ಈ ಏನು ಕಂದುಗಳು ಚಿಕ್ಕ ಮರಿ ಕಂದುಗಳನ್ನ ಏನ್ ಮಾಡ್ತೀರಾ ಸರ್ ನೀವು?
ಹ್ಞೂ ಹೌದು ಸರ್. ಮರಿ
ಯಾವ ತರ ಇದು ಮರಿ ಕಂದನ್ನ ಹೆಂಗ್ ಉಳಿಸ್ಕೊಂತೀರಾ ನೀವು?
ಸರ್ ಮರಿಕಂದಲ್ಲಿ ಇದು ಗೊನೆ ಬಂದು ಇದನ್ನ ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಆ ಇದನ್ನ ಹಾರ್ವೆಸ್ಟ್ ಮಾಡೋ ತನಕ ಬರೋವಂಥ ಕಂದುಗಳನ್ನ ಕೂದು ದನಗಳಿಗೆ ಹಾಕ್ತಾ ಇರ್ತೀವಿ, ದನಗಳಿಗೆ ಹಾಕತ್ತೀವಿ.
ಹಾ ಓಕೆ,
ಇದನ್ನ ಹಾರ್ವೆಸ್ಟ್ ಮಾಡಿದ್ಮೇಲೆ ಇದ್ರೊಳಗೆ ಇದ್ರ ಪಕ್ಕದಲ್ಲಿ ಈ ತರ ಕತ್ತಿ ಕಂದು ಅಂತ ಬರುತ್ತೆ ಸರ್.
ಇದು ಕತ್ತಿ ಕಂದ ಸರ್.
ಹಾ, ಕತ್ತಿ ಕಂದು ಇದ್ರ ಈ ತರ ಬರುತ್ತೆ.
ಹಾ,
ಈ ಕಂದನ್ನ ನಾವು ಹಾರ್ವೆಸ್ಟ್ ಮಾಡ್ಕೊಂಡು ಬೇರೆ ಎಲ್ಲಿ ಬೇಕು ಅಲ್ಲಿಗೆ ಪ್ಲಾಂಟೇಶನ್ ಮಾಡ್ಕೋತೀವಿ.
ಓ ಅದನ್ನ ತಕ್ಕಂತೀರಾ?
ಇದರಲ್ಲಿ ನೀರ್ ಕಂದು ಅಂತ ಬರುತ್ತೆ.
ಹಾ
ಅದು ಈ ಈ ತರ ಕಾಂಡ ದಪ್ಪ ಆಗಿ ಮೇಲ್ಗಡೆ ತುದಿ ಭಾಗ ಸಣ್ಣ ಆಗಿ ಬರೋ ತರ ಇರಲ್ಲ, ಅದನ್ನ ಹಾಕಿದ್ರೆ ವೇಸ್ಟ್ ಆಗ್ತದೆ.
ಹಾ,
ಸೊ ಆ ತರ ಇರೋದ್ರಿಂದ ನಾವು ಕತ್ತಿ ಕಂದನ್ನ ಸೆಲೆಕ್ಟ್ ಮಾಡಕೋತೀವಿ ನೋಡಿ. ಆ ತರ ಕತ್ತಿ ಕಂದುಗಳು ಮಾತ್ರ ಬಿಟ್ಕೊಂಡಿದೀವಿ.
ಓ ಇವೆಲ್ಲ ಕತ್ತಿ ಕಂದುಗಳು ಇಲ್ಲೇನ್ ನೀವು ಬಿಟ್ಕೊಂಡಿದ್ದೀರಾ ಅದೆಲ್ಲ?
ಹಾ, ಇದೆಲ್ಲ ಕತ್ತಿ ಕಂದು. ಹಾ, ಇನ್ ಮಿಕ್ಕಿದ ಕಂದೆಲ್ಲ ಅಲ್ಲಿ ಕೂದು ಹಾರ್ವೆಸ್ಟ್ ಮಾಡಿ ಬಿಸಾಕಿದ್ವಿ ನೋಡಿ ಸರ್.
ಓ ಇಲ್ಲ ಹಾಕ್ಬಿಡ್ತೀರಾ?
ಹೌದು.
ಅದ ಇದೆ ಕತ್ತಿ ಕಂದು.
ಹಾ, ಇದು ಈ ತರ ಕತ್ತಿ ಕಂದುಗಳನ್ನ ಬಳಸ್ಕೊತೀವಿ.
ಹ್ಮ್.
ಈ ತರ ನೀರ್ ಕಂದುಗಳನ್ನ ಕೂದು ನಮ್ಮ ಇಲ್ಲಿ ತೋಟದಲ್ಲಿ ತ್ಯಾಜ್ಯಕ್ಕೆ ಬಳಸ್ಕೊತೀವಿ ನೋಡಿ.
ಓ ಇದು ನೀರ್ ಕಂದಂತನಾ?
ಹಾ, ನೀರ್ ಕಂದು ವೇಸ್ಟ್, ಇದು ಹಾಕಿದ್ರೆ ಅಷ್ಟಾಗಿ ಚೆನ್ನಾಗಿ ಬೆಳೆ ಬರಲ್ಲ.
ಹಾ,
ಸೊ ಹಂಗಾಗಿ ಈ ಥರದನ್ನೆಲ್ಲ ಕೂದು ಹಾಕ್ಬಿಡ್ತೀವಿ.
ಕೊಯ್ದು ಹಾಕ್ಬಿಡ್ತೀರಾ.
ಹ್ಮ್
ನಿಮ್ಮಲ್ಲಿ ಯಾರು ಈ ಕಂದುಗಳನ್ನ ತಗೊಳಲ್ಲ ಹಬ್ಬದ ದಿನ ಅಲ್ಲೆಲ್ಲ ಮಾರಾಟಕ್ಕೆ?
ಇಲ್ಲ ಸರ್, ತಗೋತಾರೆ. ನಮ್ಮ ಸಂತೆಗೆ ತಗೊಬಂದ್ರೆ ಕಡಿಮೆ ಪ್ರಮಾಣದಲ್ಲಿ ಹೋಗ್ತದೆ.
ಹಾ,
ಸೊ ನಾವು ಹಂಗಾಗಿ ಬಳಸಿಲ್ಲ, ಆದಷ್ಟು ದನಗಳಿಗೆ ಮೇವಾಗಿ ಬಳಸ್ಕೊತೀವಿ.
ಮೇವಾಗಿ ಬಳಸ್ಕೊಂತೀರಾ.
ಹ್ಮ್ ಈ ಕತ್ತಿ ಕಂದುಗಳನ್ನೆಲ್ಲ ಬಳಸಿ, ಕತ್ತಿ ಕಂದನ್ನೆಲ್ಲ ಉಳಿಸಿ ಬೇರೆ ಎಕ್ಸ್ಟ್ರಾ ಕಂದುಗಳು ಬಂದಿದ್ದನ್ನೆಲ್ಲ ಇಲ್ಲಿ ಹಾಕೋತೀವಿ. ಸೊ ಈ ಬಾಳೆ ತರ್ಗು ಇದನ್ನೆಲ್ಲ ತ್ಯಾಜ್ಯ ಕೂದು ಇಲ್ಲಿ ಸಾಲ್ ಮಾಡಿ ನಾವು ಹಾಕೊಂಡಿರೋದ್ರಿಂದ ಸೊ ತುಂಬಾ ಉತ್ಕೃಷ್ಟವಾದ ಗೊಬ್ಬರ ತಯಾರಾಗ್ತದೆ ಒಳಗಡೆ. ಸೊ ಇದ್ರ ಕೆಳಗಡೆ ಹಸಿ ಸೆತ್ತೆ ಎಲ್ಲ ಹಾಕ್ತಾ ಇರ್ತೀವಿ ಇದ್ರ ಮೇಲೆ. ಸೊ ಇದೆಲ್ಲನೂ ಹಾಕಿ ನಾವು ಮಾಡೋದ್ರಿಂದ ಬೆಳೆಗಳಿಗೆ ಮತ್ತೆ ಈ ತೆಂಗಿನ ಮರದ ಬೇರು ಇಲ್ಲೆಲ್ಲ ಬಂದಿರುತ್ತೆ. ಸೊ ಅದಕ್ಕೇನು ಸಾರಾಂಶ ಬೇಕೋ ಅದನ್ನ ಹುಡ್ಕೊಂಡು ತಗೊಳ್ಳೋ ಥರ ಒಂದು ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ ಸರ್. ಸೊ ಅದಕ್ಕೋಸ್ಕರ ಪ್ರತಿ ತ್ಯಾಜ್ಯನ ನಾವು ಅಲ್ಲಲ್ಲಿ ಗುಂಪು ಮಾಡಿ ಗುಂಪು ಮಾಡಿ ಹಾಕೊಂಡು ಬೆಳೆಗಳಿಗೆ ತೊಂದರೆ ಆಗದಿರೋ ರೀತಿ ಶೇಖರಣೆ ಮಾಡ್ಕೊತಾ ಇದೀವಿ.
ಓ ಪ್ರತಿಯೊಂದು ಹಿಂಗೆ ಶೇಖರಣೆ ಮಾಡ್ಕೊಂಡು ಇಟ್ಕೊಂತೀರಾ.
ಹಾಂ, ಪ್ರತಿ ಕಡೆನೂ ಆ ಥರ ಗೊಬ್ಬರ ಗುಂಡಿಗಳಿದೆ.
ಹಾ ಹಾ.
ಸೊ ಅದು ಗೊಬ್ಬರದ ಗುಂಡಿನಿ ಅಂತಲೇ ಕರಿಬೋದು.
ಓ ಅಂದ್ರೆ ಪ್ರತಿ
ಅದ್ರ ಅಕ್ಕಪಕ್ಕದಲ್ಲಿ ಗಿಡಗಳು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ
ಓಕೆ, ಅಂದ್ರೆ ಇಲ್ಲಿ ಒಂದೇ ಕಡೆ ಅಲ್ಲ ನೋಡಿ, ಅಲ್ಲೂ ಇದೆ ಅಲ್ಲೂ ಇದೆ.
ಪ್ರತಿ ಎಲ್ಲ ಕಡೆ.
ಓ ಸಖತ್ ಸರ್, ಇದೊಂದು ಒಳ್ಳೆ ಐಡಿಯಾ. ನೀವು ನೋಡಿ ಅಲ್ಲೂ ಇದೆ, ಈ ಕಡೆನೂ ಇದೆ.
ಹೌದು ಸರ್. ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಸಗಣಿ ನೀರುಗಳನ್ನು ಎರಚ್ತಾ ಇರ್ತೀವಿ.
ಹಾ ಹಾ
ಸೊ ಇದು ಈ ಹೈಟ್ ಇತ್ತು ಸರ್, ಈ ಹೈಟ್ ಇತ್ತು ನಾವು ಹಾಕಿದಾಗ ಸ್ಟಾರ್ಟಿಂಗು.
ಹಾ,
ಅದು ಹಂತ ಹಂತವಾಗಿ ಕರಗುತ್ತೆ, ಕರಿಕೊಂಡು ಬರುತ್ತೆ.
ಓಕೆ, ಕರಿಕೊಂಡು ಬಂದಿದೆ.
ಸೊ ನಾವು ಇನ್ನೂ ಮುಂದೆ ಫ್ಯೂಚರ್ಲಿ ಇದಕ್ಕೆ ಹಾಕೋದು ನಿಲ್ಲಿಸಿ ಇದಕ್ಕೆ ಸ್ವಲ್ಪ ಮಣ್ಣಾಕ್ಬಿಟ್ಟು ಬೇರೆ ಕಡೆ ಒಂದು ಹಾಕೊಂಡು ಇದನ್ನೊಂದು ಮೂರು ತಿಂಗಳು ಬಿಟ್ಬಿಟ್ಟು ಹಾಕ್ಕೊಂಡ್ರೆ ಅದಷ್ಟು ಸಂಪೂರ್ಣ ಗೊಬ್ಬರವಾಗಿ ಸಿಗುತ್ತೆ. ಅದನ್ನ ಯಾವ ಗಿಡಕ್ಕೆ ಬೇಕಾದ್ರೂ ಬಳಸ್ಕೋಬೋದು.
ಸಖತ್ ಸರ್. ಸರ್ ಮತ್ತೆ ನಿಮ್ಮ ಚಿಪ್ಸ್ ನೋಡೋಣ ಸರ್, ಯಾವ ಥರ ಇದೆ ಅಂತ.
ಖಂಡಿತ ನಾನು ಹೇಳಿದ್ನಲ್ಲ, ಇದು ಬಾಳೆಕಾಯಿ ಚಿಪ್ಸು.
ಹಾಂ,
ಬಾಳೆಕಾಯಿನ ಸ್ವಲ್ಪ ದೇವ್ರಗಾಯಿ ಮಾಡಿ ಅದರಲ್ಲಿ ಮಾಡಿರುವಂಥ ಚಿಪ್ಸು
ಓಕೆ. ಸೊ ಇದಕ್ಕೆ ಏನೇನೆಲ್ಲ ಹಾಕಿದ್ದೀರಾ ಸರ್ ನೀವು?
ಸರ್. ಇದಕ್ಕೆ ಸಾವಯವದಲ್ಲಿ ಮಾಡಿರುವಂಥ ಅರಿಶಿನ ಪುಡಿ, ಸೈಂಧವ ಲವಣ ಮತ್ತು ಸಾವಯವದ್ದೇ ಖಾರದ ಪುಡಿ, ಇಷ್ಟನ್ನು ಬಳಸಿ.
ಹ್ಞೂ ಹ್ಞೂ ಖಾರದ ಪುಡಿ,
ಹಾಂ, ನಮ್ಮದೇ ತೋಟದ ಕೊಬ್ಬರಿ ಎಣ್ಣೆ, ನಾವೇ ಶುದ್ಧವಾಗಿ ಬೆಳೆದಿರುವಂಥ ಬಾಳೆಹಣ್ಣು.
ಬಾಳೆಹಣ್ಣು. ಟೇಸ್ಟ್ ನೋಡೋಣ ಸರ್ ಹೇಗಿದೆ ಅಂತ.
ಖಂಡಿತ ಸರ್, ಟೇಸ್ಟ್ ಮಾಡಿ
ಹ್ಞೂ ಸರ್, ಸಕ್ಕತ್ತಾಗಿದೆ ಸರ್.
ಸರ್. ಹೌದು ಸರ್, ತುಂಬ ರೆಸ್ಪಾನ್ಸ್ ಇದೆ ಸರ್.
ಒಂದು ತಿಂದರೆ ಇನ್ನೊಂದು ತಿನ್ನಬೇಕು ಅನ್ಸುತ್ತೆ, ಬಟ್ ತುಂಬ ತೆಳ್ಳಕ್ಕೆ ಚೆನ್ನಾಗಿದೆ.
ಮತ್ತೊಂದು ಹೌದು ಸರ್,
ಆ ಬಾಳೆಹಣ್ಣು ಒಂಥರ ಆ ಫ್ಲೇವರು
ಸ್ವಾದ ಬಾಯಲ್ಲಿ ಹಂಗೆ ಬರುತ್ತೆ ಅಂತ. ಹೌದು ಸರ್, ಹೌದು ಸರ್,
ಹಂಗೆ ಒಂಥರ ಹಿಡ್ಕೊಳತ್ತೆ. ಈ ನಾವು ಕೇರಳ ಚಿಪ್ಸ್ ತಿಂದಂಗೆ ಆಗುತ್ತಾ, ಬಟ್ ಅದು ಸ್ವಲ್ಪ ಮಂದಕ್ಕಿದೆ, ಇನ್ನೂ ತೆಳ್ಳಕ್ಕೆ ಸಖತ್ತಾಗಿದೆ ಸರ್.
ಹೌದು. ಇದು ತೆಳುವಾಗಿ. ಹೌದು ಸರ್, thank you.
Sir ನಿಜವಾಗ್ಲೂ ಬಾಳೆಕಾಯಿ ಚಿಪ್ಸ್ ಅಂತೂ ತುಂಬಾ ಸಖತ್ತಾಗಿತ್ತು ಸರ್. ನೋಡಿದ್ರಲ್ಲ ವೀಕ್ಷಕರೇ ಯಾವ ತರ ಇತ್ತು ಅಂತ. ಎಲ್ಲರೂ ಈ ನೇಂದ್ರ ಬಾಳೆಹಣ್ಣು ತಗೊಂಡು ಬಾಳೆಕಾಯಿ ಚಿಪ್ಸ್ ಮಾಡಿದ್ರೆ ನೋಡಿ, ಇವರು ಏಲಕ್ಕಿ ಬಾಳೆಹಣ್ಣು ತಗೊಂಡು ಬಾಳೆಕಾಯಿ ಚಿಪ್ಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿದೆ. ಈ ತರ ಚಿಪ್ಸ್ ಬೇಕು ಅಂದ್ರೆ ದಯವಿಟ್ಟು ನಮ್ಮ Sakath Soppu ಅಂತ ಒಂದು ಸಂತೆ ನಡೆಯುತ್ತೆ ಮೈಸೂರಲ್ಲಿ, ದಯವಿಟ್ಟು ಅಲ್ಲಿ ಬನ್ನಿ. ಇವರು ಸ್ಟಾಲ್ ನಂಬರ್ ಒನ್ ಅಲ್ಲಿ ಇರ್ತಾರೆ, ನಾನು stall number forty seven forty eight ಅಲ್ಲಿ ಇರ್ತೀನಿ. ಎಲ್ಲ ಇವ್ರ ತೋಟದಲ್ಲಿ ಬೆಳೆದಿರುವಂತ ಪ್ರತಿಯೊಂದು ಸಾವಯವದಲ್ಲಿ ಬೆಳೆದಿರುವಂತ ಪ್ರತಿಯೊಂದು ಪದಾರ್ಥಗಳು ನಮ್ಮ ಸಂತೆಯಲ್ಲಿ ಸಿಕ್ಕುತ್ತೆ. ದಯವಿಟ್ಟು ಬನ್ನಿ ಅಂತ ನಿಮ್ನೆಲ್ಲಾರು ರಿಕ್ವೆಸ್ಟ್ ಮಾಡ್ತೇನೆ. ಆ ಸಂತೆಯ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಸೊ ಇದಲ್ದಿರ ಇನ್ನೂ ಸಾಕಷ್ಟು ಇವ್ರ ತೋಟದಲ್ಲಿದೆ, ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನಲ್ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.